ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಶೇಷತೆ ಏನೆಂದರೆ ನಮ್ಮ ಆಚರಣೆಗಳು ಮತ್ತು ವೈಜ್ಞಾನಿಕ ವಿವರಣೆಗಳನ್ನು ತಿಳಿದುಕೊಳ್ಳೋಣ. ಫ್ಯಾಕ್ಟ್ ನಂಬರ್ 1, ನಾವು ಕಿವಿ ಓಲೆಯನ್ನು ಏಕೆ ಚುಚ್ಚಿಸಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಭಾರತದ ಜನರ ಆಚಾರದಲ್ಲಿ ಕಿವಿ ಚುಚ್ಚುವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಭಾರತದ ವೈದ್ಯರು ಮತ್ತು ತಂತ್ರಜ್ಞಾನಿಗಳು ಬುದ್ಧಿ ಹೆಚ್ಚಳಕ್ಕೆ ಕಿವಿ ಚುಚ್ಚುವುದು ಬಹಳ ಮುಖ್ಯ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಯೋಚನಾ ಶಕ್ತಿ ಹೆಚ್ಚಳ ಮತ್ತು ವಿಮರ್ಶನಾ ಶಕ್ತಿ ಹೆಚ್ಚಾಗುತ್ತದೆ ಎಂದು ತಿಳಿಸಿದ್ದಾರೆ. ಅತಿ ಮಾತು ದೇಹದ ಶಕ್ತಿಯನ್ನು ಕುಂಠಿತಗೊಳಿಸುತ್ತದೆ. ಮೇಲಾಗಿ ಮಾತಿನ ತಪ್ಪುಗಳನ್ನು ತಿದ್ದಲು ಅನುಕೂಲಕರವಾಗುತ್ತದೆ. ಕಿವಿಯ ಧ್ವನಿ ತರಂಗಗಳನ್ನು ಕ್ರಮಪಡಿಸುತ್ತದೆ. ಪಾಶ್ಚಾತ್ಯರಲ್ಲಿ ಈ ರೂಢಿ ಇದ್ದರೂ ಅವರು ಅಂದ ಚಂದಕ್ಕಾಗಿ ಕಿವಿ ಚುಚ್ಚಿಸಿಕೊಂಡು ಉಂಗುರ ಬಳೆಗಳನ್ನು ಹಾಕಿಕೊಳ್ಳುತ್ತಿದ್ದಾರೆ. ಫ್ಯಾಕ್ಟ್ ನಂಬರ್ 2, ಕುಂಕುಮವನ್ನು ಏಕೆ ಹಚ್ಚಿಕೊಳ್ಳಬೇಕು ಅಂದರೆ, ಪುರಾತನರು ದೇಹದ ಮುಖ್ಯ ನರಮಂಡಲದ ನೆತ್ತಿಯ ಎರಡು ಕಣ್ಣು ಹುಬ್ಬುಗಳ ನಡುವೆ ಧರಿಸುತ್ತಿದ್ದರು. ತಿಲಕಧಾರಣೆ ದೇಹದ ಶಕ್ತಿ ಅಪವ್ಯಯವಾಗದಂತೆ ತಡೆಯುತ್ತದೆ ಎಂಬ ನಂಬಿಕೆ ಹೊಂದಿದ್ದರು. ಅದಲ್ಲದೆ ಏಕಾಗ್ರತೆಯ ಸಂಕೇತವೆಂದು ನಂಬಿದ್ದರು. ಕುಂಕುಮ ಧಾರಣೆ ಕೇಂದ್ರದಲ್ಲಿರುವ ಚಕ್ರದ ಮೇಲೆ ಒತ್ತಡ ಬೀರಿ ಮುಖದಲ್ಲಿನ ನರಮಂಡಲಕ್ಕೆ ರಕ್ತ ಸಂಚಾರ ಮಾಡುತ್ತದೆ. ಇದರಿಂದ ಮುಖದ ಕಾಂತಿಯನ್ನು ರಕ್ಷಿಸುತ್ತದೆ ಎಂಬುದು ಅವರ ನಂಬಿಕೆಯಾಗಿತ್ತು. ಫ್ಯಾಕ್ಟ್ ನಂಬರ್ 3, ತಲೆಯ ಹಿಂಭಾಗದಲ್ಲಿ ಜುಟ್ಟು ಬಿಡುವುದು ಯಾಕೆ ಅಂದರೆ, ಈ ವಿಷಯದ ಬಗ್ಗೆ ಪ್ರಾಚೀನ ಶಾಸ್ತ್ರ ಚಿಕಿತ್ಸೆ ಪರಿಣಾಮ ಪರಿಣಿತರಾದ ಸುಶ್ರುತ ಋಷಿಮುನಿಗಳು ತಲೆಯ ಹಿಂಭಾಗದಲ್ಲಿ ಜುಟ್ಟು ಬಿಡುವುದರಿಂದ ಈ ಸ್ಥಳದಲ್ಲಿ ಶಿರದ ಆಧಿಪತ್ಯದ ಮರ್ಮ ನರಗಳು ಮೂಲಾಧಾರ ಚಕ್ರದ ಕೊನೆಯ 7ನೇ ಚಕ್ರ ಇಲ್ಲಿ ಕೊನೆಗೊಳ್ಳುತ್ತದೆ. ಇಲ್ಲಿಂದ ದೇಹದ ಎಲ್ಲ ಕಡೆಗೂ ಹರಡಿ ದೇಹದ ಎಲ್ಲ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಮೇಧಾವಿಗಳು ಕೇಂದ್ರ ಸ್ಥಾನದ ಇದಾಗಿದೆ. ಈ ಜುಟ್ಟು ಬುದ್ಧಿವಂತರಿಗೂ ಮೂಲವಾದ ತೇಜಸ್ಸನ್ನು ಬಿಡುಗಡೆ ಮಾಡುತ್ತದೆ ಎಂಬುದು ಅವರ ನಂಬಿಕೆಯಾಗಿತ್ತು. ಫ್ಯಾಕ್ಟ್ ನಂಬರ್ 4, ಮಹಿಳೆಯರು ಯಾಕೆ ಬಳೆಗಳನ್ನು ಧರಿಸಬೇಕು? ಮುಂಗೈನ ಭಾಗ ಸಾಮಾನ್ಯವಾಗಿ ಮಾನವನ ಎಲ್ಲ ಚಟುವಟಿಕೆಗಳಿಗೂ ಆಧಾರವಾಗಿದೆ. ಅದಲ್ಲದೆ ನಾಡಿ ಮಿಡಿತದ ಬಡಿತ ದೇಹದ ಎಲ್ಲ ಭಾಗಗಳಲ್ಲಿಯೂ ಕ್ರಮವಾಗಿಯೇ ಎಂಬುದನ್ನು ಸೂಚಿಸುತ್ತದೆ. ಮಹಿಳೆಯರು ಈ ಮುಂಗೈನಲ್ಲಿ ಬಳೆ ಧರಿಸುವುದರಿಂದ ರಕ್ತ ಪರಿಚಲನೆ, ಒತ್ತಡ ಮತ್ತು ಮೂಲಕ ಕ್ರಮಪಡಿಸುತ್ತದೆ. ಜೊತೆಗೆ ದೇಹದಲ್ಲಿನ ವಿದ್ಯುತ್ ಚರ್ಮದ ಮೂಲಕ ಪ್ರವಹಿಸುತ್ತಿದೆ. ಅದು ಹೊರಹೋಗದಂತೆ ವೃತ್ತಾಕಾರದ ಬಳೆ ತಡೆದು ದೇಹದ ಆರೋಗ್ಯಕ್ಕೆ ಪೂರಿತವಾಗಿದೆ ಎಂಬುದನ್ನು ನಂಬಿದ್ದರು. ಫ್ಯಾಕ್ಟ್ ನಂಬರ್ 5, ನಾವು ಯಾಕೆ ತುಳಸಿ ಗಿಡವನ್ನು ಆರಾಧಿಸಬೇಕು? ಯಾಕೆಂದರೆ ಹಿಂದೂ ಜನಾಂಗ ತುಳಸಿಯನ್ನು ತಾಯಿ ಎಂದು ಆರಾಧಿಸುತ್ತಿದ್ದರು. ಇದು ತಮ್ಮ ಪುಣ್ಯ ಕಾರ್ಯವೆಂದು ಭಾವಿಸುತ್ತಾರೆ. ತುಳಸಿಯ ಪ್ರತಿಯೊಂದು ಭಾಗವೂ ಪವಿತ್ರವೆಂದು ವಿಶ್ವದ ಅನೇಕರು ತಿಳಿಸಿದ್ದಾರೆ. ವೇದ ಕಾಲದಿಂದ ಋಷಿಮುನಿಗಳು ಅದರ ಬಳಿಕ ಬಹು ಉಪಯೋಗವಿದೆ ಎಂದು ಇಡೀ ಜನಾಂಗಕ್ಕೆ ಅಕ್ಷರಸ್ಥ ಮತ್ತು ಅನಕ್ಷರಸ್ಥರೆಂಬ ಭೇದ ಭಾವವಿಲ್ಲದೆ ಸಂದೇಶವನ್ನು ಹೇಳಿದ್ದಾರೆ. ತುಳಸಿಯ ದಳಗಳನ್ನು ಔಷಧೀಯ ಗುಣ ಹೊಂದಿದೆ ಎಂದು ತಿಳಿಸಿದ್ದಾರೆ. ಮಾನವ ಸಮಾಜದ ಸಂಜೀವಿನಿ ಎಂದು ತಿಳಿಸಿದ್ದಾರೆ. ತುಳಸಿಯನ್ನು ಪ್ರಾತಃ ಕಾಲದಲ್ಲಿ ಸೇವಿಸಿದರೆ ದೇಹಕ್ಕೆ ಪುಷ್ಟಿ ನೀಡುತ್ತದೆ. ತುಳಸಿಯು ದೇಹದ ಸಮತೋಲನವನ್ನು ಪುಷ್ಟೀಕರಿಸುತ್ತದೆ. ತುಳಸಿ ಗಿಡ ಮನೆಯ ಬಾಧೆ ನೀಡುವ ಕ್ರಿಮಿ ಕೀಟಗಳನ್ನು ದೂರವಿಡುತ್ತದೆ. ಇದರಿಂದ ವಿಷಜಂತು ಮನೆ ಪ್ರವೇಶ ಮಾಡದಂತೆ ತಡೆಯುತ್ತದೆ. ಆದ್ದರಿಂದ ಪೂರ್ವಿಕರು ತುಳಸಿ ಗಿಡವನ್ನು ಮನೆಯ ಬಳಿ ಬೆಳೆಸುವ ಸಂಪ್ರದಾಯವನ್ನು ಹೊಂದಿದ್ದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.